तेरी उंगली पकड़ के चला, ममता के आंचल में पला। तेरी उंगली पकड़ के चला, ममता के आंचल में पला। माँ ओ मेरी माँ, मेरा लाडला।
ಹ್ಮ್.
ओ मेरी माँ, मैं तेरा लाडला। बन के तेरा साया मैं तुझको थाम लूं, उठ के रब से पहले मैं तेरा नाम लूं। बन के तेरा साया मैं तुझको थाम लूं, उठ के रब से पहले मैं तेरा नाम लूं। रखूं तुझे पलकों तले, पूजा करूं तेरी, तेरे सिवा तू ही बता क्या जिंदगी मेरी। मैं तो तेरे सपनों के रंग में ढला, तेरी उंगली पकड़ के चला, ममता के आंचल में पला।
ಚಪ್ಪಾಳೆ ತಟ್ರಿ, ಎಲ್ಲಾರು ಚಪ್ಪಾಳೆ ತಟ್ರಿ.
माँ ओ मेरी माँ, मेरा लाडला। माँ ओ मेरी माँ, मैं तेरा लाडला।
ಒಳಗ್ ತರ್ರಿ.
ಸಬ್ಸ್ಕ್ರೈब कीजिए।
पूछो ना है कैसी मेरी माँ, एक सच्चे दोस्त जैसी माँ। पूछो ना है कैसी मेरी माँ, एक सच्चे दोस्त जैसी माँ। मेरे बदन में जान जैसी माँ, मिली मुझे किस्मत से ऐसी माँ। पूछो ना है कैसी मेरी माँ, एक सच्चे दोस्त जैसी माँ, मेरे बदन में जान जैसी माँ, मिली मुझे किस्मत से ऐसी माँ।
ಸೈಡ್. ನಾ ಹಿಂದೆ ಹೋಗ್ತೀನಿ. ಹಾಂ, ಅವ್ರು ಯಾರು ವಾಸ ಮಾಡ್ತಾರೆ ಇವ್ರಿಗೆ ಏನು ಮಾಡ್ತಾರೆ ನೋಡಿ ಸರ್.
मैं दिल हूँ एहसास वो, मैं दिल हूँ एहसास वो, मेरे दिल के पास वो, मुझे किसी का डर हो कैसा, मेरा तो विश्वास हो। गीता और कुरान जैसी माँ, मिली मुझे किस्मत से ऐसी माँ। अरे पूछो ना है कैसी मेरी माँ, एक सच्चे दोस्त जैसी माँ।
ಓಂ ಶಾಂತಿ. ಇವತ್ತಿನ ಈ ಭಾವನಾಪೂರ್ಣವಾದಂಥ ಕಾರ್ಯಕ್ರಮದ ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಆಯಾ ಸೆಂಟರ್ಗಳಿಗೆ ತಾಯಿಯಾಗಿರುವಂತಹ ಅಕ್ಕಂದಿರೂ ಕೂಡ ಇವತ್ತು ನಾವು ಅವ್ರನ್ನ ತಾಯಿ ಅಂತ ಅಂದ್ಕೊಂಡು ತಮ್ಮೆಲ್ಲರ ಪರವಾಗಿ ಒಂದು ಸಣ್ಣದಾದಂತಹ ಸನ್ಮಾನವನ್ನು ನಾವು ಇಟ್ಕೊಳ್ತಾ ಇದ್ದೇವೆ. ಅಕ್ಕಂದಿರನು ವೇದಿಕೆ ಮೇಲೆ ಎಲ್ಲರೂ ಕೂತ್ಕೊಳ್ಳಿ. ಭಾಗ್ಯದ ಬಹಳಷ್ಟು ಭಾಗ್ಯ.
ಇವಾಗಿಂದ ತೆಗಿ ಆಯ್ತು.
ಅಕ್ಕರ್ ಬರ್ರಿ, ಅಕ್ಕಂದಿರನಿಗೆ ಸನ್ಮಾನ ಮಾಡಲಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ತಾ ಇದ್ದೇನೆ. ಅಕ್ಕ ತಿರುಗಿ ಮನೆಯಲ್ಲಿ ನೋಡಿದಾಗ ಒಬ್ಬ ತಾಯಿಯ ಪ್ರೀತಿಯನ್ನು ಪಡ್ಕೊಂಡು ನಾವು ಎಷ್ಟೋ ಧನ್ಯ ಅಂತ ಹೇಳ್ತೇವೆ. ಆದರೆ ನಮ್ಮದು ಭಾಗ್ಯ ಎಂಥದ್ದು ಅಂತಂದರೆ ಒಂದ್ಸಲಕ್ಕನ ನಮ್ಗೆ ಎಷ್ಟು ಜನ ಅಕ್ಕಂದ್ರೆ ಅದಾರೋ ಅಷ್ಟು ಅವರು ನಮ್ಮನ್ನು ತಾಯಿಯ ಸ್ಥಾನದಲ್ಲಿ ಇದ್ಕೊಂಡು ಅಲೌಕಿಕವಾದಂತಹ ಜನ್ಮವನ್ನು ಕೊಟ್ಟು ನಮ್ಮನ್ನೇನೆ ರಕ್ಷಣೆ ಮಾಡ್ತಾ ಇದ್ದಾರೋ ಅವರ ಋಣವನ್ನು ನಾವು ತೀರಿಸೋದಕ್ಕೆ ಸಾಧ್ಯ ಇಲ್ಲ.
ಅಣ್ಣ, ಸ್ವಲ್ಪ ಹಿಂದೆ ಸರಿ, ವಿಡಿಯೋದಾಗ ಬರ್ತೈತಿ ಕೈಯ.
ಅದಕ್ಕೆ ಅಂಥ ಅಕ್ಕಂದಿರಿಗೆ ನಾವು ತಮ್ಮೆಲ್ಲರ ಪರವಾಗಿ
ಇಲ್ಲ. ಇದು ಇದಕ್ಕೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ಯೂಟ್ಯೂಬ್ ಯೂಟ್ಯೂಬ್
ತಿಲಕ ಹಾಗೂ ಶಾಲೆಗಳ ಮೂಲಕ ಸನ್ಮಾನ ಮಾಡೋಣ ಅಂತ ಇಷ್ಟಪಡ್ತೇನೆ. ಜೊತೆಗೆ ಎಲ್ಲರೂ ತಮ್ಮ ಸಂತಸವನ್ನು ಚಪ್ಪಾಳೆಯ ಮೂಲಕ ವ್ಯಕ್ತಪಡಿಸ್ತೀರಿ. ಇದರ ಬಹಳ ಪ್ರೀತಿ ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ.
ಆಯ್ತು, ಹೊಡ್ರಿ ಬರ್ರಿ.
ಅವ್ರು ನಿಲ್ಲಲ್ಲ ಕರೆಕ್ಟ್. ಅವ್ರಿಗೆ ಹೇಳ್ರಿ ಒಂದು ಸೆಕೆಂಡ್ ನಿಲ್ಲಂತ. ಸ್ವಲ್ಪ ಅವ್ರಿಗಾರ ಹೇಳ್ರಿ ನಿಲ್ಲಂತ ಒಂದು ಸೆಕೆಂಡ್. ಜಲ್ದಿ ಜಲ್ದಿ.
ಈ ಕಡೆ ನೋಡ್ರಿ ಅಕ್ಕೋರೆ, ಅಕ್ಕವ್ರೆ. ಹಾಂ.
ಮಾತೆಯರು.
ಓಂ ಶಾಂತಿ. ಇವತ್ತು ಹ್ಯಾಪಿ ಮದರ್ಸ್ ಡೇ, ವಿಶ್ವ ತಾಯಂದಿರ ದಿನ. ಇಲ್ಲಿ ಈ ಅಲೌಕಿಕ ಜಗತ್ತಿನಲ್ಲಿ ಪರಮಾತ್ಮ ತಂದೆ ನಮ್ಮನ್ನೆಲ್ಲ ಪಾಲನೆ ಮಾಡಲಿಕ್ಕೆ ಬ್ರಹ್ಮ ಬಾಬಾ ಅವ್ರನ್ನ ನಿಮಿತ್ತ ಮಾಡಿದ್ದಾರೆ. ಬ್ರಹ್ಮ ಬಾಬಾ ಅವರು ಇವತ್ತು ಅವ್ಯಕ್ತ ಸ್ಥಿತಿಯಲ್ಲಿದ್ದರೂ ಸಹಿತ ಪ್ರತಿಯೊಂದು ಸೆಂಟರ್ನಲ್ಲಿ ಈ ಅಕ್ಕಂದಿರು ತಮ್ಮ ತನುಮನ ಧನವನ್ನೇ ಈಶ್ವರನ ಸೇವೆಗಾಗಿ ಮುಡುಪಾಗಿಟ್ಟಂಥ ಅಕ್ಕಂದ್ರೆ ತಾಯಂದಿರಾಗಿ ಇಪ್ಪತ್ನಾಲ್ಕು ಗಂಟೆಗಳವರೆಗೆ ಎಲ್ಲ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳನ್ನು ತಾಯಿಯ ರೂಪದಲ್ಲಿ ಪಾಲನೆ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರದೊಂದು ಸಲಾಂ. ವಿಶ್ವ ತಾಯಂದಿರ ದಿನದಂದು ಇಲ್ಲಿ ಬಾಗಲಕೋಟೆಯಲ್ಲಿ ಮಹಾಮನೆಯಲ್ಲಿ ವಿಶ್ವ ತಾಯಂದಿರ ದಿನ ದಿನಾಚರಣೆ ನಡೀತಾ ಇರೋದು ಸಂತಸದ ಸಂಗತಿ. ನಮ್ಮೆಲ್ಲರ ಪರವಾಗಿ ಅಕ್ಕಂದಿರಿಗೆ ವಿಶ್ವ ತಾಯಂದಿರ ದಿನದ ನಮನಗಳು. ಓಂ ಶಾಂತಿ. ಇವತ್ತು ಈ ಶುಭ ಸಮಾರಂಭದಲ್ಲಿ ಶಿವಶಕ್ತಿ ಸೈನ್ಯದ ಶಕ್ತಿ ಸ್ವರೂಪಿಣಿಯಾದಂಥ ನಮ್ಮ ಅಂಬಿಕಾ ಅಕ್ಕನವರು, ಮಹಾಮಾತೆ ಅವರು ಈ ಸಮಾರಂಭದ ಮುಖ್ಯ ಕೇಂದ್ರ ಬಿಂದು ಆಗಿದ್ದಾರೆ. ನಮಗೆ ಬಹಳ ಹರ್ಷ ತಂದುಕೊಟ್ಟಿದೆ. ಅವರಿಗೂ ಸಹಿತ ನಮ್ಮೆಲ್ಲರ ಪರವಾಗಿ ನಮನಗಳು, ಧನ್ಯವಾದಗಳು. ಈ ಸಮಾರಂಭಕ್ಕೆ ಬಂದಿರುವುದು ಬಹಳಷ್ಟು ಒಂದು ಮೆರುಗನ್ನು ತಂದುಕೊಟ್ಟಿದೆ ಅಂತ ಹೇಳ್ಬೋದು. ಹಾಗೆ ಗುಳೇದಗುಡ್ಡದಿಂದ, ಲೋಕಾಪುರದಿಂದ, ಬದಾಮಿಯಿಂದ, ಮತ್ತೆ ಬಾಗೇವಾಡಿಯಿಂದ, ಕೂಡಲ ಸಂಗಮದಿಂದ, ಎಲ್ಲ ಕೋಲಾರದಿಂದ ಎಲ್ಲ ಅಕ್ಕಂದಿರು ಈ ಸಮಾರಂಭದ ಆ ಒಂದು ಮುಖ್ಯ ಕೇಂದ್ರ ಬಿಂದು ಆಗಿದ್ದಾರೆ. ಎಲ್ಲರಿಗೂ ಬಾಗಲಕೋಟೆಯ ನಮ್ಮ ಸಹೋದರ ಸಹೋದರರಿಂದ ವಿಶ್ವ ತಾಯಂದಿರ ದಿನದ ಪರವಾಗಿ ಅವರಿಗೆ ನಮ್ಮ ನಮನಗಳು, ಅಭಿನಂದನೆಗಳು ಹಾಗೂ ಓಂ ಶಾಂತಿ.
ಇವತ್ತಿನ ದಿನ ತಮ್ಮೆಲ್ಲ ತಾವೆಲ್ಲರೂ ಸನ್ಮಾನ ಮಾಡಿರುವುದಕ್ಕಾಗಿ ಎಲ್ಲರ ಪ್ರತಿಯಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಇವತ್ತು ತಾವೆಲ್ಲರ ಪ್ರಾ ತಾಯಂದಿರನ್ನು ಉದ್ದೇಶಿಸಿ ಹಾಗೂ ಇವರಿಬ್ಬರು ದಂಪತಿಗಳು ಹಾಗೂ ಅವ್ರ ಪರಿವಾರದವರನ್ನು ಉದ್ದೇಶಿಸಿ ಅಂಬಿಕಾ ಅಕ್ಕನವರು ಒಂದೆರಡು ವಿಚಾರಗಳನ್ನು ಹಂಚಿಕೊಳ್ಬೇಕು, ಆಶೀರ್ವಚನ ಮಾಡಬೇಕು ಅಂತ ವಿನಂತಿಸಿಕೊಳ್ತೀನಿ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಪರಮ ಪೂಜ್ಯ, ಪರಮ ಪ್ರಿಯ, ಪರಂಪಿತ, ಪರಮ ಶಿಕ್ಷಕ, ಪರಮ ಸದ್ಗುರುವಿನ ಕಣ್ಮಣಿಗಳಾದಂಥ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನ ರಿಟೈರ್ಡ್ ಆದಂಥ ಅಣ್ಣವ್ರ ಅಕ್ಕವ್ರಿಗೆ ಸನ್ಮಾನ ಮಾಡಲಾಯಿತು. ರಿಟೈರ್ಡ್ ಆಗಿಲ್ಲ, ಆದರೆ ಇನ್ನೂ ಸೇವಾ ಹೆಚ್ಚು ಮಾಡಬೇಕು. ಬಾಬರವ್ರ ಸೇವಾ ಮಾಡೋದಕ್ಕಾಗಿ, ಬಾಬರವ್ರನ್ನ ಪ್ರತ್ಯಕ್ಷ ಮಾಡೋದಕ್ಕಾಗಿ ತಯಾರದಿರಿಲ್ಲ ಅಣ್ಣವ್ರೆ? ಹ್ಞೂ ಬಾಬಾರ ಸೇವಾ ಮಾಡೋದಕ್ಕೆ ತಯಾರದಿರಿ? ಅದಕ್ಕೆ ರಿಟೈರ್ಡ್ ಇಲ್ಲ, ಆದರೆ ಟಯರ್ಡ್ ಆಗಿಲ್ಲ. ಇನ್ನು ಮತ್ತೇನಾದ್ರೆ ಅಂತ ಹೇಳ್ತಾರೆ ಬಾಬಾ. ಹ್ಞೂ ಮತ್ತಿನ್ನು ಬಾಬರವರಿಂದ ನಿಮ್ಮ ಮಹಾನ್ ಶಕ್ತಿ ಪ್ರಚೋದನೆ ಸಿಗ್ತದೆ. ಅದಕ್ಕಾಗಿ ಎಲ್ಲರೂ ರೆಡಿ ಆಗಬೇಕು. ತಮಗೆಲ್ಲ ಒಬ್ಬರು ಇಬ್ಬರು ಮಕ್ಕಳಿದ್ರು, ಬಾಬಾ ನಮ್ಮ ಪತಿ ಪರಮೇಶ್ವರ ಆಗಿದ್ದಾರೆ. ಆ ಪರಮೇಶ್ವರನ ಮಕ್ಕಳು ಎಷ್ಟು ಅದಾರ ಅಷ್ಟೆಲ್ಲ ನಮ್ಮ ಮಕ್ಕಳು. ನಿಮ್ಮ ನಾವೆಲ್ಲ ಅಕ್ಕಂದ್ರೆ ಎಷ್ಟು ಮಕ್ಳು ಅದಾರ ನಿಮ್ಗೆ? ಒಬ್ಬರು ಇಬ್ಬರು ನಾಲ್ಕು ಜನ ಎಂಟು ಜನ ಇರ್ಬೋದು. ಆದರೆ ಶಿವ ಬಾಬಾರವ್ರಿಗೆ ಎಷ್ಟು ಮಕ್ಳು ಅದಾರ ಅಷ್ಟೆಲ್ಲ ನಮ್ಮ ಮಕ್ಕಳು. ಜಗತ್ತೇ ನಮ್ಮ ಮಕ್ಕಳು, ಜಗತ್ತೇ ನಮ್ಮ ಸಹೋದರ ಸಹೋದರಿಯರೇ. ಅದಕ್ಕೆ ಪರಮಾತ್ಮ ಶಿವ ತಂದೆನೇ ಏನಾಗಿದ್ದಾನೆ, ನಮ್ಮ ತಂದೆನೂ ಆಗಿದ್ದಾರೆ, ತಾಯಿ ಆಗಿದ್ದಾರೆ, ಟೀಚರ್ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ, ಫ್ರೆಂಡ್ ಆಗಿದ್ದಾರೆ, ಹಾಗೂ ನಮ್ಮ ಪತಿ ಆಗ್ಯಾರ, ನಮ್ಮ ಮಗುನೂ ಆಗ್ಯಾರ. ಸರ್ವ ಸಂಬಂಧಿ ಅದಾರ. ಭಕ್ತಿ ಮಾರ್ಗದಲ್ಲಿ ಹೇಳ್ತಿದ್ದೆವು ಏನಂತ, ನೀನೇ ತಾಯಿ ತಂದೆ ಬಂಧು ಬಳಗ ಸರ್ವಸ್ವ ನೀನೇ ಅಂತ. ಆದರೆ ಪರಮಾತ್ಮ ಶಿವ ತಂದೆ ಕಲ್ಯಾಣಕಾರಿ ಸಂಗಮ ಯುಗದಲ್ಲಿ ಬಂದು ನಮಗೆ ಸರ್ವ ಸಂಬಂಧದ ಅನುಭೂತಿಯನ್ನು ಮಾಡಿಸ್ತಾ ಇದ್ದಾರೆ, ಸರ್ವ ಸಂಬಂಧದ ಪ್ರಾಪ್ತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ತಂದೆಯ ರೂಪದಲ್ಲಿ, ತಾಯಿಯ ರೂಪದಲ್ಲಿ, ಶಿಕ್ಷಕನ ರೂಪದಲ್ಲಿ, ಸದ್ಗುರುವಿನ ರೂಪದಲ್ಲಿ, ಫ್ರೆಂಡ್ ರೂಪದಲ್ಲಿ, ಎಲ್ಲ ಪ್ರಕಾರದ ಸಂಬಂಧದಲ್ಲಿನೂ ಭಗವಂತನಿಂದ ಪ್ರಾಪ್ತಿಯಾಗ್ತದೆ. ಯಾಕೆಂದರೆ ಈ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮ ಯುಗದಲ್ಲಿ ಯಾವಾಗ ನಾವು ಪರಂಪಿತ ಪರಮಾತ್ಮ ಶಿವ ತಂದೆಯ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡಾಗ ನಮ್ಮಂಥ ಶ್ರೇಷ್ಠ ಪದ್ಮಾಪದಂ ಭಾಗ್ಯವಂತರು ಈ ಜಗತ್ತಿನಲ್ಲಿ ಮತ್ತೆ ಬೇರೆ ಯಾರೂ ಇಲ್ಲ. ಯಾರಾದರೂ ಇದ್ದಾರೆ? ಶಿವ ತಂದೆ ಹೇಳ್ತಾರೆ, ನಿಮ್ಮ ಪ್ರತಿಯೊಂದು ಸಂಕಲ್ಪದ ಹೆಜ್ಜೆಯಲ್ಲಿ ಪ್ರತಿಯೊಂದು ಕ್ಷಣದಲ್ಲಿ ಪದಮದ ಭಾಗ್ಯ ಇದೆ ಅಂತ ಹೇಳ್ತಾರೆ. ನಾವು ಭಕ್ತಿ ಮಾರ್ಗದಲ್ಲಿ ಕೃಷ್ಣನ ಪಾದದಲ್ಲಿ ಪದ್ಮ ಇದೆ ಅಂತ ಕೇಳ್ತಾ ಇದ್ದೆವು. ಆದರೆ ಶಿವ ತಂದೆ ನಾವು ಮಕ್ಕಳಿಗೆ ಹೇಳ್ತಾರೆ, ನಿಮ್ಮ ಸಂಕಲ್ಪ, ನಿಮ್ಮ ಮಾತು, ನಿಮ್ಮ ದೃಷ್ಟಿ, ನಿಮ್ಮ ಕರ್ಮ, ನಿಮ್ಮ ವ್ಯವಹಾರ ಎಲ್ಲವೂ ಕೂಡ ಶ್ರೇಷ್ಠ ಆಗಿದ್ದಾಗ ನಿಮ್ಮ ಸಮಯನೂ ಕೂಡ ಸಫಲ ಮಾಡ್ಕೊಳ್ತಾ ಇದ್ರಿ ಅಂದರೆ ಪ್ರತಿಯೊಂದು ಕ್ಷಣನೂ ಕೂಡ ತಮಗೆ ಪದ್ಮದ ಭಾಗ್ಯ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ವರ್ತಮಾನ ಸಮಯದಲ್ಲಿ ಶಿವ ತಂದೆ ನಮಗಾಗಿ ಬಂದು ಶ್ರೇಷ್ಠ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ನಾವು ಯಾರು, ಆ ಭಗವಂತನಿಂದ ಏನು ಪ್ರಾಪ್ತಿ ಮಾಡ್ಕೊಳ್ಬೇಕಾಗಿದೆ ಅಂತಕ್ಕಂಥ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ.
ನಾವು ಲೌಕಿಕದಲ್ಲಿ ನಮ್ಮ ಟೀಚರ್ ಭಾಳ ಒಳ್ಳೆಯವರು ಇದ್ರಂದ್ರೆ ಎಷ್ಟು ಖುಷಿಯಾಗಿರ್ತದೆ, ನಮ್ಮ ಟೀಚರ್ ಇಂಥವ್ರು ಅದಾರಂತ. ಆದ್ರೆ ನಮ್ಮ ಟೀಚರಿಗೆ ಯಾರಾಗಿದ್ದಾರಪ್ಪ ಅಂದರೆ ಸ್ವಯಂ ಪರಂಪಿತ ಪರಮಾತ್ಮ ನಮ್ಮ ಟೀಚರಾಗಿ ಬಂದಿದ್ದಾರೆ ಅಂದರೆ ನಾವು ಎಂಥ ಶ್ರೇಷ್ಠ ಭಾಗ್ಯವಂತರಿದ್ದೇವೆ. ಅದಕ್ಕೀಗ ಭಾಗ್ಯವನ್ನು ಮಾಡ್ಕೊಳ್ತಕ್ಕಂಥ ಸಮಯ ಆಗಿದೆ. ನಮ್ಮ ಸಮಯ, ನಮ್ಮ ಶ್ವಾಸ, ನಮ್ಮ ಸಂಕಲ್ಪ ಎಲ್ಲವೂ ಕೂಡ ಎಷ್ಟು ನಾವು ಸಫಲ ಮಾಡ್ಕೊಳ್ತೇವೆ ಅಷ್ಟೇ ನಮಗೆ ಭಗವಂತನಿಂದ ಭಾಗ್ಯ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ನಾವು ಮಹಾಭಾ ರಾಮಾಯಣದಲ್ಲಿ ಕೇಳ್ತಾ ಇದ್ದೇವೆ, ರಾಮನ ಪಾದ ಅಹಿಲ್ಯಾಗ ಬಂದು ಸ್ಪರ್ಶ ಆದಾಗ ಅಹಿಲ್ಯ ಮನುಷ್ಯಳಾದಳು ಅಂತ. ನಿಜವಾದ ಮನುಷ್ಯರಾಗ್ತಕ್ಕಂಥ ಸಮಯ ಇದು ಆಗಿದೆ. ಎಲ್ಲರೂ ಈ ಸಮಯದಲ್ಲಿ ಕಲ್ಲು ಬುದ್ಧಿ ಉಳ್ಳವರಾಗಿರುವ ಕಾರಣದಿಂದ ಯಾರು ತ್ರೇತಾಯುಗದ ರಾಮಚಂದ್ರ ಅಲ್ಲ, ಆತ್ಮಾರಾಮ ಪರಮಾತ್ಮ ಸ್ವತಃ ಬಂದು ನಾವು ಬುದ್ಧಿಗೆ ಜ್ಞಾನದ ಸ್ಪರ್ಶವನ್ನು ಮಾಡಿದಾಗ ನಾವು ಅಜ್ಞಾನದಲ್ಲಿದ್ದಂಥವರು ನಿಜವಾದ ಮಾನವರಾಗ್ತೇವೆ, ಜ್ಞಾನಿಗಳಾಗ್ತೇವೆ. ಅದಕ್ಕಾಗಿ ಈಗ ಕಲ್ಲು ಬುದ್ಧಿ ಉಳ್ಳವರು ಏನಾಗ್ತೇವೆ, ಪಾರಸ ಬುದ್ಧಿ ಉಳ್ಳವರಾಗ್ತಕ್ಕಂಥ ಸಮಯ ಇದೆ. ಅದಕ್ಕಾಗಿ ತಾವು ಕೂಡ ಆ ಪರಮಾತ್ಮನಿಂದ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಂಡು ಎಂಬತ್ನಾಲ್ಕು ಜನ್ಮಗಳ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳ್ರಿ. ಅದಕ್ಕಾಗಿ ಈ ಸಮಯ ಕಳೆದು ಹೋಯ್ತಂದರೆ ಮತ್ತೆ ಸಿಗೋದಿಲ್ಲ. ಅದಕ್ಕಾಗಿ ತಾವೆಲ್ಲರೂ ಕೂಡ ಈಗ ಬಂದಿದ್ದೀರಿ, ಅಕ್ಕೋರ ಅಣ್ಣೋರ ನೆಪದಿಂದ ಬ್ರಹ್ಮ ಭೋಜನ ಮಾಡ್ತಾ ಇದ್ದೀರಿ ಹಾಗೂ ಭಗವಂತನ ಮನೆಗೆ ಬರ್ತಕ್ಕಂಥ ಭಾಗ್ಯನೂ ಕೂಡ ತಮ್ಮ ಪ್ರಾಪ್ತಿಯಾಗಿದೆ. ಈ ಭಾಗ್ಯವನ್ನು ಸಂಪೂರ್ಣವಾಗಿ ಲಾಭ ಪಡ್ಕೊಳ್ರಿ ಅಂತ ತಮಗೆಲ್ಲ ಕೇಳ್ತಾ, ತಮ್ಮೆಲ್ಲರಿಗೂ ಕೂಡ, ತಾವು ಕೂಡ ಜಗನ್ಮಾತೆಯರಾಗಿದ್ದೀರಿ, ಮಾತೆಯರೆಲ್ಲರಿಗೂ ಕೂಡ ವಂದನೆಗಳು ಹಾಗೂ ಅಣ್ಣಂದರು ಅಕ್ಕಂದರು ಎಲ್ಲರಿಗೂ ಕೂಡ ಪದ್ಮಾಪದಂ ಶುಭಾಶಯಗಳು. ಓಂ ಶಾಂತಿ. ಈ ದಿನ ಬ್ರಹ್ಮ ಭೋಜನ ಇದೆ. ಬ್ರಹ್ಮ ಭೋಜನ ಅಂದರೆ ದೇವತೆಗಳಿಗೆ ಭಾಳ ಇಷ್ಟ ಅಂತ. ಅದಕ್ಕಾಗಿ ಪರಂಪಿತ ಪರಮಾತ್ಮ ಶಿವ ತಂದೆ ರುದ್ರ ಜ್ಞಾನ ಯಜ್ಞವನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಯಜ್ಞದ ಮುಖಾಂತರ ಮಹಾಪ್ರಸಾದವನ್ನು ಸ್ವೀಕಾರ ಮಾಡ್ತಕ್ಕಂಥ ಭಾಗ್ಯ ನಾವು ಮಕ್ಕಳಿಗೆ ಸಿಕ್ಕಿದೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ಬ್ರಹ್ಮ ಭೋಜನವನ್ನು ಸ್ವೀಕಾರ ಮಾಡಿ ತಮ್ಮ ಜನ್ಮ ಜನ್ಮಾಂತರದ ಕಾಲಕಂಟಕವನ್ನು ದೂರ ಮಾಡಿಕೊಳ್ಳ್ರಿ. ಈ ಪ್ರಸಾದ ಮಹಾಪ್ರಸಾದ ಇದೆ. ಯಾಕೆಂದರೆ ಸ್ವಯಂ ಪರಂಪಿತ ಪರಮಾತ್ಮ ಶಿವನ ಮಹಾಯಜ್ಞದ ಪ್ರಸಾದ ಇದೆ. ಅದಕ್ಕಾಗಿ ಎಲ್ಲರೂ ಪ್ರೀತಿಯಿಂದ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿ ತಮ್ಮ ಕಾಲಕಂಟಕವನ್ನು ದೂರ ಮಾಡಿಕೊಳ್ಳಿ. ಓಂ ಶಾಂತಿ.
ಓಂ ಶಾಂತಿ. ತಾವೆಲ್ಲರೂ ಇವತ್ತು ಬಾಬಾರವ್ರ ಮನೆಗೆ ಆಗಮಿಸಿದ್ದೀರಿ. ಆ ಎಲ್ಲದಕ್ಕಿಂತನೂ ಮುಖ್ಯವಾಗಿ ಅಕ್ಕೋರು ಬಾಬಾವ್ರ ಮನೆಗೆ ಇವತ್ತಿನ ದಿನ ಬಂದಿದ್ದು ಬಹಳ ಸಂತೋಷ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಅಕ್ಕೋರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಎಲ್ಲ ಊರುಗಳಿಂದ ನಮ್ಮ ಟೀಚರ್ ಅಕ್ಕಂದಿರು ಕೂಡ ಒಂದು ಫೋನ್ ಮಾಡಿದ ತಕ್ಷಣವೇ ಬರ್ತೀವಿ ಅಂತ ಖುಷಿಯಿಂದ ಪ್ರೀತಿಯಿಂದ ಒಪ್ಕೊಂಡು ಬಂದರು. ಆ ಎಲ್ಲ ಅಕ್ಕಂದ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮಾಲಾಕರು ರತ್ನಾಕರು ಭಾಳಷ್ಟು ಪರಿಶ್ರಮದಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಪದ್ಮಾಕರು ಅಂತೂ ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ದಾರೆ. ಪದ್ಮಾಕರು ವತಿಯಿಂದ ಪದ್ಮಾಕರು ಬಲಗೈಯಾಗಿ ರತ್ನಾಕರು ಹಾಗೂ ಮಾಲಾಕರು ಭಾಳ ಸುಂದರವಾಗಿ ಚೆನ್ನಾಗಿ ಸೇವಾ ಮಾಡ್ಕೊಂಡು ಹೊಂಟಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಹಾಗೂ ಬೇರೆ ಬೇರೆ ಊರಿಂದ ಈ ಸೀತಾ ಅಕ್ಕೋರ್ ಸಂಬಂಧಿಕರೆಲ್ಲರೂ ಬಂದಿದ್ದೀರಿ, ತಮಗೂ ಕೂಡ ಅನಂತ ಧನ್ಯವಾದಗಳು. ತಾವು ಇವತ್ತು ಒಂದೇ ದಿನಕ್ಕೆ ಮಾತ್ರ ಅಲ್ಲ, ಮೇಲಿಂದ ಮೇಲೆ ಭಗವಂತನ ಮನೆಗೆ ಬರಬೇಕು. ತಾವು ಯಾವ ಊರಲ್ಲಿ ಇದ್ದೀರಿ ಅಲ್ಲಿನೂ ಕೂಡ ಈಶ್ವರಿ ವಿಶ್ವವಿದ್ಯಾಲಯ ಇದೆ, ಅಲ್ಲಿ ಹೋಗಿ ಇದರ ಲಾಭವನ್ನು ತಗೊಳ್ಬೇಕು. ತಮಗೂ ಕೂಡ ಅನಂತ ಧನ್ಯವಾದಗಳು. ಹಾಗೂ ದೈವಿ ಪರಿವಾರದ ಎಲ್ಲ ಸಹೋದರ ಸಹೋದರಿಯರು ಇವತ್ತಿನ ದಿನ ತಾವೆಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಎಲ್ಲರೂ ತಮ್ಮ ನಾಮ ಸಹಿತವಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.